ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 6 ಮರಿಗಳಿದೆ. ಸೊ ಈ 6 ಮರಿಗಳಿಗೆ ಆ ಕೇಸರಿ ಕಲರ್ ಬಣ್ಣದಿಂದ ಫೈನಲ್ ಮಾರ್ಕನ್ನು ಮಾಡ್ತಿದೆ. ಸೊ ಈ ಎಲ್ಲ ಮರಿಗಳು ಎಲ್ಲಿಗೆ ಹೋಗಿದೆ, ಜೊತೆಗೆ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ತುಂಬ ಜನ ನನ್ನ ಹತ್ರ ಹೋತ್ ಮರಿ ಮತ್ತು ಟಗರ್ ಮರಿಗಳನ್ನ ತಗೋತಿರ್ತೀರ. ಸೊ ಇದರಲ್ಲಿ ಆ ವಿಡಿಯೋದ ಉದ್ದಕ್ಕೂ ಕೆಲವೊಂದು ಹೋತ್ ಮರಿಗಳ ಬಗ್ಗೆ ಮತ್ತು ಟಗರ್ ಮರಿಗಳ ಬಗ್ಗೆ ವಿಡಿಯೋ ಕೂಡ ಇದರಲ್ಲಿ ಇರುತ್ತೆ. ಸೊ ಹಾಗಾಗಿ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಇನ್ನೂ ತನಕ ನೀವೇನೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಒಂದು ಇಷ್ಟ ಆದಲ್ಲಿ ಒಂದು ಲೈಕ್ ಕೂಡ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, 6 ಮರಿಗಳಿದೆ, ಎಲ್ಲ ವೈಟ್ ಮರಿಗಳು. ಒಂದು ಮರಿಗೆ ಮಾತ್ರ ಬೆನ್ನ ಮೇಲೆ ಬ್ರೌನ್ ಕಲರ್ ಪ್ಯಾಚಸ್ ಬಂದಿದೆ. ಅದು ಬಿಟ್ಟರೆ ಎಲ್ಲ ಕೊಂಬಿರೋ ಮರಿಗಳು, ಎಲ್ಲ ಕ್ವಾಲಿಟಿಯುತವಾದಂಥ ಮರಿಗಳು. 6 ಮರಿಗೆ ಡಬಲ್ ಮಾರ್ಕ್ ಅಂದರೆ ಕೇಸರಿ ಕಲರ್ ಬಣ್ಣದಿಂದ ಫೈನಲ್ ಮಾರ್ಕನ್ನು ಮಾಡಿ ಕಳಿಸ್ಕೊಡ್ತಾ ಇದ್ದೇನೆ. ಇವ್ರ ಹೆಸರು ಬಂದುಬಿಟ್ಟು ಕಿರಣ್ ಅಂತ, ಮಂಡ್ಯ ಜಿಲ್ಲೆಯ ಹತ್ರ ಬರುವ ಸಾದ ಒಳಲು ಅಂತ ಒಂದು ಊರು. ಸೊ ಅಲ್ಲಿ ನನಗೆ ನಾರಾಯಣ್ ಮತ್ತು ಶಿವಮಲ್ಲೇಶ ಅಂತ ಅಣ್ಣವರು ತುಂಬ ಒಂದು 3-4 ವರ್ಷಗಳಿಂದ ನನ್ನ ಹತ್ರ ಮರಿಗಳನ್ನ ತಗೋತಿದ್ರು. ಸೊ ಅವರ ಮನೆ ಪಕ್ಕದವ್ರಂತೆ ಇವರು. ಸೊ ಹುಡುಗ ಏನೋ ಕೆಲಸ ಮಾಡ್ಕೊಂಡವನೇ. ಸೊ ಅವನಿಗೂ ಕೂಡ ಈ ಥರ ಮರಿಗಳನ್ನ ಸಾಕಬೇಕು ಅಂದ್ಕೊಂಡು ಅವರ ಅಣ್ಣರಿಗೆ ಕೇಳಿದ ಮೇಲೆ ನನ್ನ ನಂಬರನ್ನು ಕೊಟ್ಟು ಅವರೇ ಸ್ವತಃ ಈ ಥರ ಮರಿಗಳನ್ನ ಕಳಿಸ್ಕೊಡಿ, ಅವ್ರಿಗೂ ಕೂಡ ಫಸ್ಟ್ ಟೈಮ್ ಸಾಕ್ತಾ ಇದ್ದಾರೆ. ನಮ್ಮ ಮನೆ ಪಕ್ಕದ ಹುಡುಗ ಏನೋ ಕೆಲಸ ಮಾಡ್ಕೊಂಡು ಮರಿಗಳನ್ನ ಸಾಕಬೇಕು ಅಂದ್ಕೊಂಡು ಕ್ರೇಜ್ ಇದೆ. ಸೊ ಹಾಗಾಗಿ ಮರಿಗಳನ್ನ ಕಳಿಸ್ಕೊಡಿ ಅಂದಮೇಲೆ ನೋಡಬಹುದು, ತುಂಬಾ ನೀಟಾದಂಥ ಮರಿ, ತುಂಬಾ ಮುದ್ದಾದಂಥ ಮರಿಗಳು. ಸೊ ಈ ಮರಿಗಳನ್ನ ನಾನು ಮಂಡ್ಯ ಜಿಲ್ಲೆಯ ಹತ್ರ ಬರುವ ಸಾದವಳಲಿನ ಶಿವಮಲ್ಲೇಶನ ಮನೆಯ ಪಕ್ಕದವ್ರು, ಅಂದರೆ ಅವ್ರ ಹೆಸರು ಬಂದ್ಬಿಟ್ಟು ಕಿರಣ್ ಅಂತ. ಸೊ ಇವರಿಗೆ ನಾನು ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೇನೆ. ಸೊ ಅವರಿಗೆ ನಾನು ಮರಿಗಳ ವಿಡಿಯೋನ ಮೊದಲೇ ಹಾಕಿ, ಸೊ ನಿಮಗೆ ಖುಷಿನ ಈ ಥರ ಮರಿಗಳಿದೆ ನೋಡಿ, ನಿಮಗೆ ವಿಡಿಯೋಗಳಲ್ಲಿ ಅದು ಹಾಕಿದ್ದೇನೆ. ಸೊ ನಿಮಗೆ ಪರ್ಫೆಕ್ಟ್ ಆದರೆ ಮರಿಗಳು ಮ್ಯಾಚ್ ಆದರೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ ಮೇಲೆ ಆಯಿತು ಅಂದಮೇಲೆ ಈ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಈ ಮರಿಗಳು ಈಗಾಗಲೇ ಮಂಡ್ಯ ಜಿಲ್ಲೆಯನ್ನು ತಲುಪಿದೆ. ಸೊ ಇಲ್ಲೂ ಕೂಡ ನೋಡ್ಬೋದು, ಕೆಲವೊಂದು ಹೋತ್ ಮರಿಗಳ ವಿಡಿಯೋ ಕೂಡ ಇದರಲ್ಲಿ ಅಪ್ಡೇಟ್ ಆಗಿದೆ. ಅಂದರೆ ಕಂಟಿನ್ಯೂ ಆಗಿ ನಾನು ತೊಗೊಂಡು ಬಂದು ಎಡಿಟ್ ಮಾಡಿ ಹಾಕಿದ್ದೇನೆ. ಸೊ ನೋಡ್ಬೋದು, ಎಲ್ಲ ಹೋತ್ ಮರಿಗಳಿದೆ. ಸೊ ನಿನ್ನೆ ದಿನ ನಾನು ಟಗರು ಮರಿಗಳನ್ನ ಕೊಡೋದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೋತ್ ಮರಿಗಳನ್ನ ಕೊಟ್ಟಿದ್ದೇನೆ. ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ಜನ ಈ ಟಗರು ಮರಿಗಳಿಗಿಂತ ಸ್ವಲ್ಪ ಹೋತ್ ಮರಿಗಳನ್ನ ತೊಗೊಂಡು ಸಾಕಬೇಕು. ಅಂದರೆ ಒಂದು 3 ತಿಂಗಳು 2 ತಿಂಗಳು ಬ್ಯಾಚನ್ನು ಮಾಡ್ಕೊಂಡು ಸಾಕಬೇಕು. ಬಕ್ರೀದುದ್ದಕ್ಕೂ ಕಾಯ್ಕೊಂಡು ಕೂತ್ಕೊಂಡು ಬಕ್ರಿ ಟೈಮಲ್ಲಿ ಸೊ ಸಫರ್ ಆಗೋದು, ತುಂಬಾ ರೇಟ್ ಬರದೇ ಇರೋದು, ಮತ್ತು ಹೆಚ್ಚು ಕಡಿಮೆ ಆ ಟೈಮಲ್ಲಿ ಮರಿಗಳು ಸೇಲ್ ಆಗದಿರೋ ಟೈಮಿಗೆ ಮತ್ತು ಅವನ್ನ ಸಿಕ್ಕಾಪಟ್ಟೆ ಕೇರ್ ಮಾಡೋದು, ಇವೆಲ್ಲ ಯಾಕೆ, ನಮಗೇನು ಲಾಭ ಬಂದರೂ ಪರವಾಗಿಲ್ಲ, ಒಟ್ಟಲ್ಲಿ ನಾವೇನೋ ಮಾಡ್ಕೋಬೇಕು ಅಂದ್ಕೊಂಡು ತುಂಬ ಜನ ನನ್ನ ಹತ್ರ ಹೋತ್ ಮರಿಗಳನ್ನ ತಗೋತಾ ಇದ್ದಾರೆ. ಮೊನ್ನೆ ಕೂಡ ಮಂಗಳವಾರ ಸುಮಾರು ಸಂಖ್ಯೆಯಲ್ಲಿ ಹೋತ್ ಮರಿಗಳನ್ನ ಕೊಟ್ಟಿದ್ದೀನಿ. ನಿನ್ನೆ ದಿನ ಸುಮಾರು ಸಂಖ್ಯೆ ಅಂದರೆ ಒಂದು 67ರಿಂದ 70 ಹೋತ್ ಮರಿಗಳನ್ನ, 67ರಿಂದ 70 ಹೋತ್ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ಆ ಮರಿಗಳ ರೇಟ್ ಬಂದುಬಿಟ್ಟು ನನ್ನ ಹತ್ರ ಸ್ಟಾರ್ಟಿಂಗು 5,500, 5,000ದಿಂದ ಹಿಡ್ಕೊಂಡು 10,000 ಗಂಟ ಮರಿಗಳನ್ನ ಕೊಡ್ತಿರ್ತೀನಿ. ಆ ಮರಿಗಳ ಸೈಜು ಮತ್ತು ಆ ಮರಿಗಳ ತೂಕದ ಆಧಾರದ ಮೇಲೆ ಆ ಮರಿಗಳ ಮೇಲೆ ಅದು ರೇಟ್ ಕೂಡ ಡಿಪೆಂಡ್ ಆಗಿರುತ್ತೆ. ಇದೇ ಒಂದು ಥರನಾದಂಥ ಒಂದು ವಿಡಿಯೋ. ಸೊ ನಿನ್ನೆ ದಿನ ಏನಪ್ಪ ಅಂದರೆ ಹಬ್ಬದ ವಾತಾವರಣ, ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಮರಿಗಳ ರೇಟ್ ಇರುತ್ತೆ. ಮೊಹರಂ ಹಬ್ಬ, ಸೊ ಹೆಚ್ಚು ಕಡಿಮೆ ರೇಟ್ ಇರುತ್ತೆ. ಮರಿಗಳನ್ನ ಕಳಿಸ್ಕೊಡ್ತಿದ್ದೀನಿ, ಸೊ ಕಳಿಸ್ಕೊಟ್ಟಿದ್ದೀನಿ. ಸೊ ನಾಳೆ ದಿನ ಮಂಡೇ ಇದೆ, ಅಂದರೆ ಸೋಮವಾರ ಇದೆ. ಸೊ ನನ್ನ ಕಡೆಯಿಂದ ಮತ್ತೆ ಮಂಗಳವಾರ, ಸಾರಿ ಸೋಮವಾರ ಮೈಸೂರು ಕಡೆ ಗಾಡಿ ಬಂದರೆ, ಸೊ ಅಲ್ಲೂ ಕೂಡ ನಾಳೆ ದಿನ ನಾನು ಮತ್ತೆ ಇದೇ ಥರನಾದಂಥ ಹೋತ್ ಮರಿಗಳನ್ನ ನಾನು ಕಳಿಸ್ಕೊಡೋನಿದ್ದೀನಿ. ಸೊ ನಿಮಗೂ ಕೂಡ ಈ ಥರ ಹೋತ್ ಮರಿಗಳು ಬೇಕಾದರೆ ನಾಳೆ ದಿನ ಕಟಿಂಗ್ಗೋಸ್ಕರ ಅಂತಲೇ ನಾನು ಸೋಮವಾರ ಮರಿಗಳನ್ನ ಕಳಿಸ್ಕೊಡ್ತೇನೆ. ಫ್ರೈಡೇ ಮತ್ತು ಸ್ಯಾಟರ್ಡೇ ಸಾಕೋ ಸಂಖ್ಯೆ ಸಾಕುವಂಥ ಮರಿಗಳನ್ನ ಕಳಿಸ್ಕೊಟ್ರೆ, ಮಂಡೇ ದಿನ ಮಾತ್ರ ಕಟಿಂಗ್ಗೋಸ್ಕರ ಮರಿಗಳನ್ನ ಕಳಿಸ್ಕೊಡ್ತೇನೆ. ಮತ್ತು ನಿಮ್ಗೆ ಯಾರಾದರೂ ಹೋತ್ ಮರಿಗಳು, ಚೆನ್ನಾಗಿರೋ ಹೋತ್ ಮರಿಗಳು ಬೇಕು, ಕ್ವಾಲಿಟಿಯುತವಾದಂಥ ಹೋತ್ ಮರಿಗಳು ಬೇಕಂದರೆ ಮಂಡೇ ದಿನ ನನ್ನ ಹತ್ರ, ಸೋಮವಾರ ದಿನ ನನ್ನ ಹತ್ರ ಜಾಸ್ತಿ ಸಂಖ್ಯೆಯಲ್ಲಿ ತುಂಬಾ ಕ್ವಾಲಿಟಿಯುತವಾದಂಥ ಹೋತ್ ಮರಿಗಳು ಸಿಗುತ್ತೆ. ಅಂದರೆ ಮೇಕೆ ಮರಿಗಳು, ಗಂಡು ಮೇಕೆ ಮರಿಗಳು ನನ್ನ ಹತ್ರ ಸಿಗುತ್ತೆ. ಉಳಿಕೆ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮರಿಗಳು ಬಂದಿರುತ್ತೆ, ಇಲ್ಲ ಅಂತೇನಿಲ್ಲ. ಬಟ್ ಮಂಡೇ ದಿನ ಮಾತ್ರ, ಸೋಮವಾರ ದಿನ ನನಗೆ ತುಂಬಾ ನೀಟಾದಂಥ ಹೋತ್ ಮರಿಗಳನ್ನ ನಾನು ಕೊಡ್ತೀನಿ. ಸೊ ನಾಳೆ ಮಂಡೇ ಇರೋ ಕಾರಣಕ್ಕೆ ನಾನು ಮೈಸೂರು ಗಾಡಿಗೆ ತುಂಬ ಸುಮಾರು ಸಂಖ್ಯೆಯಲ್ಲಿ ಮರಿಗಳನ್ನ ಹಾಕಿ ಕಳಿಸ್ಕೊಡೋನಿದ್ದೀನಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಒಂದಿರ್ಬೋದು, ಐದಿರ್ಬೋದು, 10 ಇರ್ಬೋದು, ಎಷ್ಟೇ ಇರ್ಬೋದು, ನೀವು ನನಗೆ ಕಾಲ್ ಮಾಡಿದರೆ ಮರಿಗಳನ್ನ ಕಳಿಸ್ಕೊಡ್ತೇನೆ. ಅದು ಬಿಟ್ಟು ಗಾಡಿ ಮಂಡ್ಯ, ಮಳವಳ್ಳಿ, ಮದ್ದೂರು, ಚನ್ನಪಟ್ಟಣ ಹೀಗೆ ಸುತ್ತಾಡ್ಕೊಂಡು ಬೆಳ್ಳೂರು ಕ್ರಾಸು, ಆದಿಚುಂಚನಗಿರಿ, ನಾಗಮಂಗಲ, ಪಾಂಡವಪುರ, ಮೇಲುಕೋಟೆ, ಸೊ ಈ ಕಡೆ ಎಲ್ಲ ಸುತ್ತಾಡ್ಕೊಂಡು ಮರಿಗಳನ್ನ ನಾನು ಕಳಿಸ್ಕೊಡ್ತಿರ್ತೀನಿ. ಸೊ ನೀವು ಕೂಡ ಅಲ್ಲಿ ಅಕ್ಕಪಕ್ಕದ ಊರವರಾಗಿದ್ದರೆ ಅಥವಾ ನಿಮ್ಮ ರಿಲೇಟಿವ್ಗೋ ಅಥವಾ ನಿಮಗೋ ಸಾಕೋದಕ್ಕೋ ಅಥವಾ ಕಟಿಂಗ್ಗೋಸ್ಕರನೋ ಅಥವಾ ರೀಸೇಲ್ಗೋ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಇಲ್ಲಿ ತೋರಿಸುವಂಥ ಮರಿಗಳು ಒಂದು ತುಂಬಾ ಗಟ್ಟಿಯಾದಂಥ ಮರಿಗಳು, ತುಂಬಾ ನೀಟಾದಂಥ ಮರಿಗಳು, ಎಲ್ಲ ಬ್ಲ್ಯಾಕ್ ಕಲರಲ್ಲಿದೆ. ಕೆಲವೊಂದು ಮರಿಗಳು ವೈಟ್ ಕಲರಲ್ಲಿ ಕೂಡ ಮಿಕ್ಸ್ ಆಗಿ ನಿಂತ್ಕೊಂಡಿದೆ. ಸೊ ಈ ಥರ ಮರಿಗಳನ್ನ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲವರು ಈ ಥರ ಮರಿಗಳನ್ನ ತಗೊಂಡು ನನ್ನ ಹತ್ರ ರೀಸೇಲ್ ಮಾಡಬೇಕು, ಮಾಗಡಿ ಸಂತೆಯಲ್ಲಿ, ಅಕ್ಕಿರಾಂಪುರ ಸಂತೆಯಲ್ಲಿ, ಗಣಸಿ ಸಂತೆಯಲ್ಲಿ, ಅದು ಬಿಟ್ಟರೆ ಈ ಕಡೆ ಚನ್ನಪಟ್ಟಣ, ರಾಮನಗರ ಕಡೆ ಕೆಲವೊಬ್ಬರು ನನ್ನ ಹತ್ರ ಮರಿಗಳನ್ನ ತಗೋಬೇಕಂತ ಇಂಟ್ರೆಸ್ಟ್ ತೊಗೊಂಡು ಮರಿಗಳನ್ನ ತಗೋತಿದ್ದಾರೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಸಾಕೋದಕ್ಕರ ಆಗಿರ್ಬೋದು ಅಥವಾ ರೀಸೇಲ್ಗೋಸ್ಕರ ಆಗಿರ್ಬೋದು, ನನಗೆ ಈ ಥರ ಕಾಲ್ ಮಾಡಿ ನಾನು ವೀಕ್ಲಿ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೇನೆ. ಜೊತೆಗೆ ಟಗರು ಮರಿಗಳನ್ನ ಕೂಡ ಕಳಿಸ್ಕೊಡ್ತೇನೆ. ಸೊ ಆ ರೇಟ್ ಬಂದ್ಬಿಟ್ಟು ನಿಮ್ಗೆ ಆವಾಗಲೇ ನಾನು ಹೇಳಿದ್ದೇನೆ. ಸೊ ಆ ಮರಿಗಳ ಮೇಲೆ ಆ ರೇಟ್ ಡಿಪೆಂಡ್ ಆಗಿರುತ್ತೆ. ಮಟನ್ ಪರ್ಪಸ್ ನೋಡೋದಾದರೆ ಒಂದು 18 ಕೆಜಿ, 20 ಕೆಜಿ ಬರುವಂಥ ಮರಿಗಳು ಕೂಡ ಇರುತ್ತೆ. 25 ಕೆಜಿ ಗಂಟ ಮಟನ್ ಬರುವಂಥ ಮರಿಗಳು ಕೂಡ ಇರುತ್ತೆ. ಸೊ ಎಲ್ಲ ಥರದ ಮರಿಗಳು ನನ್ನ ಹತ್ರ ಇರುತ್ತೆ. ಸೊ ನೀವು ಏನಾದರೂ ಕಾರ್ನ ಕಟ್ಟು, ಈ ಥರ ಮದುವೆ, ಮುಂಜೆ, ಬೀಗ್ರೂಟಕ್ಕೂ, ಸೊ ನಿಮ್ಗೆ ಏನಾದರೂ ಮರಿಗಳು ಬೇಕು ನಮಗೆ ಹೊಡೆಯೋದಕ್ಕೆ ಅಂತ ಫೋನ್ ಮಾಡಿದ್ರೆ, ಸೊ ಆ ಥರಕ್ಕೂ ಕೂಡ ನಾನು ಒಂದು ರೀಸನೇಬಲ್ ರೇಟಲ್ಲಿ ಮರಿಗಳನ್ನ ಕಳಿಸ್ಕೊಡ್ತೀನಿ. ವೀಕ್ಲಿ ವೀಕ್ಲಿ ಈ ಥರ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.